ಬೋರ್ವೆಲ್ಗೆ ಬಿದ್ದ 2 ವರ್ಷದ ಮಗು ಸಾತ್ವಿಕ್ನನ್ನ ಬದುಕಿಸಿ ಹೊರತರುವಂತಹ, ಕೊಳವೆ ಬಾವಿಯಿಂದ ಸುರಕ್ಷಿತವಾಗಿ ಹೊರಗೆ ತೆಗೆಯುವಂತಹ ಕಾರ್ಯಾಚರಣೆ 16 ತಾಸಿನಿಂದ ನಿರಂತರವಾಗಿ ನಡೀತಾ ಇರುವಂತದ್ದು. ಈಗ ಕೊನೆ ಹಂತದ ಕಾರ್ಯಾಚರಣೆ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಈಗಾಗಲೇ ಬೋರ್ವೆಲ್ ಪಾಯಿಂಟ್ ಸಿಕ್ಕಿದೆ.
ಬರಲ್ಲ ಮೇಡಮ್.
ಮಗುವಿನ ತಲೆ ಭಾಗದ ದೃಶ್ಯಗಳು ಕಾಣುತ್ತಾ ಮಾನಿಟರ್ ಮಾಡೋದಕ್ಕೆ ಸಾಧ್ಯವಾ ಅನ್ನುವಂತಹ ಪ್ರಯತ್ನಗಳು ನಡೀತಾ ಇದೆ. ನಮ್ಮ ಪ್ರತಿನಿಧಿ ಷಡಕ್ಷರಿ ಕೂಡ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನೀಡ್ತಲೇ ಇದ್ದಾರೆ. ಲೈವ್ ವಿಜುವಲ್ಸ್ ಅನ್ನ ನಾವು ಕೂಡ ಗಮನಿಸ್ತಾ ಇದ್ದೀವಿ. ಕೆಲವೇ ಕ್ಷಣಗಳಲ್ಲಿ ಮಗುವನ್ನ ಈ ಜಾಗದಿಂದ ಸುರಕ್ಷಿತವಾಗಿ ಹೊರಗೆ ತರುವಂತಹ ಕಾರ್ಯ ನಡೆಯುತ್ತೆ. ಅದಕ್ಕಾಗಿಯೇ ಭಾರಿ ಬಿರುಸಿನ ಕಾರ್ಯಾಚರಣೆ ನಡೆಸಲಾಗ್ತದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಮಗುವಿನ ಚಲನವಲನವನ್ನ ಮಾನಿಟರ್ ಮಾಡ್ತಾ ಇರೋದನ್ನ. ಮತ್ತೊಂದೆಡೆ ಈಗ ಬೋರ್ವೆಲ್ ಪಾಯಿಂಟ್ ಸಿಕ್ಕಿರುವಂತಹ ಜಾಗವನ್ನ ನಮ್ಮ ಪ್ರತಿನಿಧಿ ಷಡಕ್ಷರಿ ನೇರ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಈಗ ಯಾವ ಹಂತದಲ್ಲಿದೆ? ಬಹುಶಃ ನಾವು ಆ ಕ್ಷಣಕ್ಕೆ ಬಂದಿದ್ದೀವಿ ಅನ್ಸುತ್ತೆ, ಮಗು ಸುರಕ್ಷಿತವಾಗಿ ಹೊರಗೆ ಬರುವಂತಹ ಆ ಕ್ಷಣಕ್ಕೆ ಅನ್ಸುತ್ತೆ. ಸದ್ಯಕ್ಕೆ ಅಲ್ಲಿ ನಡೀತಾ ಇರೋದನ್ನ ವಿವರಿಸೋದಾದ್ರೆ.
ಎಸ್ ಪ್ರತಿಮಾ, ಈಗ ಕಾರ್ಯಾಚರಣೆ ಕೊನೆಯ ಹಂತವನ್ನು ತಲುಪಿದೆ. ಮಗುವನ್ನ ಸುರಕ್ಷಿತವಾಗಿ ಕರೆ ತರೋದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನಾನು ಎಡಭಾಗದಲ್ಲಿ ನೋಡ್ಬೋದು, ಈಗ ತಲೆದಿಂಬು ಆ ಪಿಲ್ಲೋವನ್ನು ತರಿಸಿದ್ದಾರೆ ಅವ್ರ ಮನೆಯಿಂದ, ಸಾತ್ವಿಕ್ ಅವರ ಮನೆಯಿಂದ ಪಿಲ್ಲೋವನ್ನು ತರಿಸಿದ್ದಾರೆ. ಅಧಿಕಾರಿಗಳು ಬಟ್ಟೆಯನ್ನು ತರಿಸಿದ್ದಾರೆ. ಅದನ್ನು ಈಗ ಕೆಳಗಡೆ ಕಳಿಸ್ತಾ ಇದ್ದಾರೆ. ಕೆಳಗೆ ಏನೋ ಈವರೆಗೆ ಡಿಗ್ಗಿಂಗ್ ಮಷಿನ್ಗಳಿದ್ವಲ್ಲ, ಅವೆಲ್ಲವನ್ನು ಕೂಡ ವಾಪಸ್ ಮೇಲೆ ಕಳಿಸ್ತಾ ಇದ್ದಾರೆ. ಅವೆಲ್ಲವನ್ನು ಕೂಡ ಮೇಲೆ ವಾಪಸ್ ಕಳಿಸ್ತಾ ಇದ್ದಾರೆ. ಇಲ್ಲಿ ಏನಂತಂದ್ರೆ ಪಿಲ್ಲೋ ತರಿಸಿದ್ದಾರೆ, ಬಟ್ಟೆ ತರಿಸಿದ್ದಾರೆ. ಇತರೆ ಸಿಬ್ಬಂದಿಗಳೆಲ್ಲ ಮೇಲೆ ಬರ್ತಾ ಇದ್ದಾರೆ. ಈಗ ಅಂದರೆ ಅಲ್ಲಿ ಏನು ನಾವು ಆಗಲೇ ನಾನು ಹೇಳಿದ್ದೆ, ಅಲ್ಲೊಂದು ಇದನ್ನು ಸಿಕ್ಕಿದೆ ಅಂತೇಳಿ, ಅಂದರೆ ಹೋಲ್ ಸಿಕ್ಕಿದೆ ಅಂತೇಳಿ, ಈ ಬೋರ್ವೆಲ್ ಪಾಯಿಂಟ್ ಸಿಕ್ಕಿದೆ ಅಂತೇಳಿ. ಅಲ್ಲಿ ಏನಂತಂದರೆ ಕ್ಯಾಮ್ರಾವನ್ನು ಬಿಟ್ಟು ಮಗು ಎಲ್ಲಿದೆ ಅನ್ನೋದ್ರ ಬಗ್ಗೆ ಆ ಕ್ಯಾಮ್ರಾವನ್ನು ಬಿಟ್ಟು ನೋಡಿದಾಗ ಮಗುವಿನ ತಲೆ ಕಂಡಿದೆ. ಹೀಗಾಗಿ ಏನಂತಂದರೆ ಅಲ್ಲಿ ತಲೆದಿಂಬನ್ನು ತರಿಸಿದ್ದಾರೆ, ಮತ್ತೊಂದು ಕಡೆಗೆ ಬಟ್ಟೆಯನ್ನು ತರಿಸಿದ್ದಾರೆ. ಉಳಿದ ಎಲ್ಲ ಈ ಮಷಿನರಿ ಏನಿದ್ದು ಅವೆಲ್ಲವನ್ನು ಕೂಡ ಈಗ ವಾಪಸ್ ಮೇಲೆ ಕಳಿಸಿದ್ದಾರೆ. ತ್ವರಿತಗತಿಯ ಕಾರ್ಯಾಚರಣೆ ನಡೀತಾ ಇದೆ. ನಾವು ನೋಡ್ಬೋದು, ಎದುರಿಗೇನೆ SP ಇದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, CO ಅವರಿದ್ದಾರೆ. ಅವರು ಏನಂತಂದರೆ ಸಂಪೂರ್ಣವಾಗಿ ಇಡೀ ಕಾರ್ಯಾಚರಣೆಯನ್ನು ಮುಂದೆ ನಿಂತು ನೋಡ್ತಾ ಇದ್ದಾರೆ. ಅಲ್ಲಿ ಜನರನ್ನ ಚದುರಿಸುವಂಥ ಕೆಲಸ ಕೂಡ ಆಗ್ತಾ ಇದೆ ಪ್ರತಿಮಾ. ಜನರ ಚದುರಿಸುವಂಥದ್ದು ಅಂದರೆ ಸುತ್ತಲೂ ಎಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರ್ಕೊಂಡಿದ್ರು. ಈಗ ಕಾರ್ಯಾಚರಣೆ ಅಂತಿಮ ಹಂತಕ್ಕೆ ಬಂದಿದೆ. ಇಲ್ಲಿ ಕೆಳಗೆ ಇದ್ದ ಸಿಬ್ಬಂದಿಗಳಿಗೆ ಮೇಲೆ ಬಂದಿದ್ದಾರೆ. ಈಗ ಅಲ್ಲಿ ಏನಂತಂದರೆ ಜನರನ್ನ ಏನಂತಂದರೆ ಚದುರಿಸಿ ದೂರ ಕಳಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ಕಾರ್ಯಾಚರಣೆಗೆ ಅಡ್ಡಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮಗುವನ್ನ ಮೇಲೆ ಕರ್ಕೊಂಡು ಬಂದರೆ ಬಹಳ ಸಮಸ್ಯೆ ಆಗುತ್ತೆ, ಸಮಸ್ಯೆ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಏನಂತಂದರೆ ಈಗ ಏನಂತಂದರೆ ಜನರನ್ನ ಚದುರಿಸ್ತಾ ಇದ್ದಾರೆ. ಈಗ ಬಹುಶಃ ಹಿಟ್ಯಾಚಿಯಿಂದ ಇಲ್ಲಿ ನಮ್ಮ ಮುಂದಿನ ಕಾರ್ಯಾಚರಣೆ ನಡೆಯುತ್ತೆ. ಹಿಟ್ಯಾಚಿಯಿಂದ ಈಗ ಹಿಟ್ಯಾಚಿಯಲ್ಲಿ ಬರೋದಕ್ಕೆ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ಹಿಟ್ಯಾಚಿ ಈಗ ಮತ್ತೆ ಈ ಕಡೆಗೆ ಬರ್ತಾ ಇದೆ. ಬಹುಶಃ ಈಗೇನ ಒಂದು ಬೋರ್ವೆಲ್ ಪಾಯಿಂಟ್ ಸಿಕ್ಕಿದೆ, ರಂಧ್ರ ಸಿಕ್ಕಿದೆ, ಅಲ್ಲಿ ಮಗು ಇರೋದು ಏನು ವಿಚಾರ ಈಗ ಅಲ್ಲಿ ಗೊತ್ತಾಗಿದೆ. ಈಗ ಏನಂತಂದರೆ ಅಲ್ಲಿ ಏನಂತಂದರೆ ಹಿಟಾಚಿಯನ್ನು ತರಿಸಿ ಇನ್ನಷ್ಟು ಅದನ್ನು ಆ ರಂಧ್ರವನ್ನು ಅಗಲ ಮಾಡಿಕೊಳ್ತಕ್ಕಂಥ ಕೆಲಸಕ್ಕೆ ಈಗ NDRF ಅಧಿಕಾರಿಗಳು, ಸಿಬ್ಬಂದಿಯವರು, SDRF ಸಿಬ್ಬಂದಿ ಮತ್ತು ಅಗ್ನಿಶಾಮಕ ಸಿಬ್ಬಂದಿ, ಟೋಟಲ್ ರಕ್ಷಣಾ ಸಿಬ್ಬಂದಿ ಏನಂತಂದರೆ ಇಲ್ಲಿ ಸ್ವಲ್ಪ ಮಣ್ಣು ಬೀಳ್ತಾ ಇರುವಂಥ ದೃಶ್ಯಗಳು ಕೂಡ ನೋಡ್ತಾ ಇದ್ದೀರಿ. ಸಿಬ್ಬಂದಿಗಳ ಮೇಲೆ ಏರಿ ಹೋದಾಗ ಮಣ್ಣು ಸಹ ಕುಸಿತಾ ಇದೆ. ಆದರೆ ಹೀಗಾಗಿ ಏನಂತಾರೆ, ಈಗ ಅಲ್ಲಿ ಏನು ಕೆಳಗಡೆ ಒಂದಿಷ್ಟು ಕಲ್ಲು ಮಣ್ಣು ಅದೇನು ಬಿದ್ದಿದೆ ಎಲ್ಲವನ್ನು ಸಹಿತ ಈಗ ಹಿಟಾಚಿಯಿಂದ ಮೇಲೆತ್ತಲಾಗುತ್ತೆ. ಮತ್ತೊಂದು ಕಡೆಗೆ ಆ ರಂಧ್ರವನ್ನು ಇನ್ನಷ್ಟು ದೊಡ್ಡದಾಗಿ ಮಾಡ್ಕೊಳ್ಳೋದಕ್ಕೆ, ಇಲ್ಲಿ ಸ್ಟೋನ್ ಬ್ರೇಕರ್ ಬೇಕಾಗುತ್ತೆ, ದೊಡ್ಡ ಪ್ರಮಾಣದಲ್ಲಿ ಸ್ಟೋನ್ ಬ್ರೇಕರ್ ಬೇಕಾಗುತ್ತೆ. ಹೀಗಾಗಿ ಏನಂದರೆ ಆ ಸ್ಟೋನ್ ಬ್ರೇಕರ್ ಇರ್ತಕ್ಕಂಥ ಹಿಟಾಚಿಯನ್ನು ಇಲ್ಲಿ ಕರೆಸ್ತಾ ಇದ್ದಾರೆ. ಆ ಮೂಲಕ ಏನಂದರೆ ಕಾರ್ಯಾಚರಣೆ ಮುಂದುವರಿತಾ ಇದೆ. ಬಹುಶಃ ಅದು ಅಲ್ಲಿ ರಂಧ್ರವನ್ನು ಅಗಲ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ವೈಬ್ರೇಷನ್ ಜಾಸ್ತಿ ಆಗುತ್ತಲ್ಲ, ಹೀಗಾಗಿ ಒಂದು ತಲೆದಿಂಬನ್ನು ಇಟ್ಟು ಅಂದರೆ ಆ ಮೂಲಕ ಆ ರಂಧ್ರದ ಒಳಗೆ ಏನು ಹೋಗಬಾರ್ದು ಅಂತೇಳಿ ಅಲ್ಲಿ ತಲೆದಿಂಬನ್ನು ಇಟ್ಟಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಆ ದೃಶ್ಯವನ್ನು ಸಹ ಈಗ ಒಂದೇ ಈಗ ತೋರಿಸ್ಬಿಡ್ತೀನಿ ಈಗ ಸರ್, ಏಕೆ ಸರ್ ಈಗ ಆ ದೃಶ್ಯಾವಳಿಗಳನ್ನು ಸಹ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ತಲೆದಿಂಬನ್ನು ಇಟ್ಟಿದ್ದಾರೆ ಅಂದರೆ ಆ ರಂಧ್ರ, ಆ ತಲೆದಿಂಬು ಎಲ್ಲಿದೆಯೋ ಅಲ್ಲಿ ರಂಧ್ರ ಇದೆ ನೋಡಿ. ಆ ಪ್ರತಿಮಾ ತಲೆದಿಂಬನ್ನು ಎಲ್ಲಿ ಇಟ್ಟಿದ್ದಾರೆ, ಈಗ ಒಂದು ಕೇಸರಿ ಕಲರ್ದ ಬಟ್ಟೆ ಕಾಣಿಸ್ತಾ ಇದೆ, ಅಲ್ಲಿ ರಂಧ್ರ ಇದೆ. ಅಲ್ಲಿ ಅದರ ಮೇಲ್ಗಡೆ ಏನಂತಾರೆ ಮಗು ಇರುವಂಥದ್ದು ಅದು ಕನ್ಫರ್ಮ್ ಆಗಿದೆ. ಈಗಾಗಲೇ ಒಳಗೆ ಕ್ಯಾಮ್ರಾವನ್ನು ಬಿಟ್ಟು ಅದನ್ನು ಚೆಕ್ ಕೂಡ ಮಾಡಿದ್ದಾರೆ, ಕನ್ಫರ್ಮ್ ಇದೆ. ಹೀಗಾಗಿ ಏನಂತಂದ್ರೆ ಅಲ್ಲಿ ಬಿದ್ದಂಥ ಏನಲ್ಲಿ ಒಂದಿಷ್ಟು ಕಲ್ಲು ಬಿದ್ದಿದೆ, ಸಾಕಷ್ಟು ಕಲ್ಲು ಏನು ಬಿದ್ದಿದ್ದಾವೆ, ಆ ಕಲ್ಲು ಮಣ್ಣು ಅದನ್ನು ಈಗ ಹೊರಗೆ ತೆಗೆಯುವಂಥ ಕಾರ್ಯಾಚರಣೆಯನ್ನು ಹಿಟಾಚಿ ಮೂಲಕ ಈಗ ಮಾಡಲಿಕ್ಕೆ ಹೋಗಿ ಹೊರಟಿದ್ದಾರೆ ಅಧಿಕಾರಿಗಳು. ಅಲ್ಲಿ ಈಗ ಸ್ಟೋನ್ ಬ್ರೇಕ್ ಮಾಡೋದ್ರಿಂದಾಗಿ, ಅಂದರೆ ದೊಡ್ಡ ಮಷೀನನ್ನು ಬಳಸಿ ಸ್ಟೋನ್ ಬ್ರೇಕ್ ಮಾಡೋದ್ರಿಂದಾಗಿ ಮತ್ತೆ ಒಳಗಡೆ ಆ ರಂಧ್ರದ ಒಳಗಡೆ ಮಣ್ಣು ಹೋಗುವಂಥ ಸಾಧ್ಯತೆ ಇರುತ್ತೆ, ಕಲ್ಲುಗಳು ಹೋಗುವಂಥ ಸಾಧ್ಯತೆ ಇರ್ತವೆ. ಹೀಗಾಗಿ ಏನಂತಂದರೆ ಅಲ್ಲಿ ಆ ತಲೆದಿಂಬನ್ನು ಅಡ್ಡಲಾಗಿಟ್ಟು ಇದೊಂದು ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಒಳಗಡೆ ಕಲ್ಲು ಹೋಗಬಾರ್ದು, ಮಣ್ಣು ಹೋಗಬಾರ್ದು, ಆ ರಂಧ್ರ ಮುಚ್ಚಬಾರ್ದು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾಗಿ ಎಲ್ಲಿಂದರೆ ತಲೆದಿಂಬನ್ನು ಇಟ್ಟು ಈಗ ಕಾರ್ಯಾಚರಣೆ ಈಗ ಮುಂದುವರಿತಾ ಇರುವಂಥದ್ದು. ಈಗ ಎಲ್ಲ ಅಧಿಕಾರಿಗಳು ಸಹ ಇಲ್ಲಿ ರಕ್ಷಣಾ ಸಿಬ್ಬಂದಿ, ಪ್ರಮುಖವಾಗಿ ರಕ್ಷಣಾ ಸಿಬ್ಬಂದಿ ಎಲ್ಲರೂ ಸಹ ಈಗ ಮೇಲೆ ಬಂದಿದ್ದಾರೆ ನೋಡಿ, ಮೇಲೆ ಬಂದಿದ್ದಾರೆ. ಈಗ ಮುಂದಿನ ಕಾರ್ಯಾಚರಣೆ ಏನಿದೆ, ಈ ಹಿಟಾಚಿಯಲ್ಲಿ ಇರ್ತಕ್ಕಂಥ ಈ ಸ್ಟೋನ್ ಬ್ರೇಕರ್ ಮೂಲಕ, ದೊಡ್ಡ ಸ್ಟೋನ್ ಬ್ರೇಕರ್ ಮೂಲಕ ಈಗ ಕೆಳಗಿದ್ರಲ್ಲ ಏನೇನು ಕಾಣಿತ್ತು ನಿಮಗೆ?
ಅಲ್ಲೇನು ಹೋಲ್ ಕಾಣೈತಿ ರೀ, ಹೋಲ್ ಬಿದ್ದೈತಿ. ಇನ್ನೊಂದು 6-7 ಇಂಚ್ ಹೋಗ್ಬೇಕು ಅಲ್ಲಿ.
ಹಾಂ ರೀ,
7 ಇಂಚ್ ಹೋಗಿಂದ ಹುಡುಗಂದು ಅಳು ಸಪ್ಪಳು ಬರತ್ತಾರೆ ಅಲ್ಲಿ ಈಗ.
ಅಳ್ತಾ ಇದೆ ಮಗು.
ಹಾಂ, ಬರ್ತದೆ ರೀ, ಅಳು ಸಪ್ಪಳು ಬರ್ತದೆ.
ಹಾಂ ರೀ,
ಅದಕ್ಕೆ ಮಣ್ಣು ತಗೊಂಡ್ರಂದ್ರೆ ಇನ್ನೊಂದು ಸ್ವಲ್ಪ ಹೊಡ್ಕೋತ ಹೋಗ್ಬೇಕು ರೀ ತಳಗ. ಹೊಡ್ಕೋತ ಹೋದಂದ್ರೆ ಗ್ಯಾಪ್ ಸಿಕ್ಬಿಡ್ತದೆ ನಮಗೆ.
ಹಾಂ ರೀ, ಹೆಂಗೆ ಮಾಡಿದ್ರಿ ಅದು?
ಅದು ಡ್ರಿಲ್ ಹೊಡೆದೇವಲ್ಲ ರೀ, ಈಗ ನಮ್ಮ ಬ್ಲಾಸ್ಟಿಂಗ ಡ್ರಿಲ್ ಬರ್ತದೆ ರೀ, ಅದರಲ್ಲೇ ಡ್ರಿಲ್ ವರ್ಕದಿಂದ ಇದು ಮಾಡ್ಕೊಂಡೇವ್ರಿ ನಾವು, ಹೋಲ್ ಮಾಡ್ಕೊಂಡೆವು ಸಿಗ್ಲಾರ ಬಟ್ಯಾಕ. ಅದು ಮಾಡ್ಕೊಂಡ್ ಬಳಿಕ ಸಿಕ್ಕೈತಿ ರೀ ಈಗ.
ಏನು ಸಿಕ್ತು?
ಅಂದ್ರೆ ಬೋರ್ ಪಾಯಿಂಟ್ ಸಿಕ್ಕೈತಿ ನಮ್ಗೆ ಎಲ್ಲೈತೆ ಅನ್ನೋದು. ಆ ಪಾಯಿಂಟ್ ಸಿಕ್ಕ ಬಳಿಕ ಈಗ ನಾವು ಮುಂದಕ್ಕೆ ಇದು ಮಾಡ್ಬೇಕು. ಹಾಂ.
ಏನು ಸೌಂಡ್ ಬರ್ತದೆ
ಹುಡುಗಂದು ಅಳು ಸೌಂಡ್ ಬರ್ತೈತಿ ರೀ ಅಲ್ಲಿ, ಅಳು ಸೌಂಡ್ ಬರಾಕತ್ತದ ಅಲ್ಲಿ.
ಈಗ? ಮುಂದೆ ಮುಂದೆ ಹೆಂಗಿರುತ್ತೆ ಈಗ ಮುಂದಿನ ಕಾರ್ಯಾಚರಣೆ ಮುಂದೆ?
ಅಂದ್ರೆ ಷಡಕ್ಷರಿ, ಬೋರ್ ಪಾಯಿಂಟ್ ಏನ್ ಸಿಕ್ಕಿದೆ, ಈಗ ಅಡ್ಡಲಾಗಿ ಕೊರಿತಾರಂತ ಅವ್ರನ್ನ ಕೇಳಿ.
ಈಗ ಮುಂದಿನ ಆಯ್ತು ರೀ, ಇದೊಂದು ಬ್ರೇಕರ್ ಹೊಡೆದು ಒಂದು ಡೌನ್ ಮಾಡ್ಕೊಂಡ್ರಂದ್ರೆ ನಮ್ಗೆ ಹೊಡ್ಯಾಕೆ ಅನುಕೂಲ ಬರ್ತಾರೆ ಅಲ್ಲಿ. ಇನ್ನೊಂದು 2 ಫುಟ್ ಹೋಯ್ತಂದ್ರೆ ಈಗ ಬರೋಬ್ಬರಿ ಹೋಲಿಗೆ ನಮಗೆ ಮ್ಯಾಚ್ ಆಗಿಬಿಡ್ತಾರೆ ರೀ.
ಈಗೇನು ಬೋರ್ ಪಾಯಿಂಟ್ ಸಿಕ್ಕಿದಿಲ್ಲ, ಅಗಲವಾಗಿ ಕೊರಿತಾರೆ, ಹೆಂಗೆ ಮಾಡ್ತಾರೆ ಈಗ?
ಬೋರ್ ಪಾಯಿಂಟ್ ಸಿಕ್ಕೈತಿ ರೀ ಆಲ್ರೆಡಿ. ಸಿಕ್ಕ ಬಳಿಕ ಈಗ ನಾವು ಬ್ರೇಕಿಂಗ್ ಮಾಡ್ಬೇಕು ರೀ ಅಲ್ಲಿ.
ಬ್ರೇಕಿಂಗ್ ಮಾಡ್ಬೇಕು, ಅಲ್ಲಿ ಇರ್ತಕ್ಕಂಥ ಕಲ್ಲನ್ನು ಹೊಡಿತೀರಿ ಈಗ.
ಹಾಂ ಹಾಂ, ಅದು ಹೊಡೆದ ಬಳಿಕ ಏನಾರ ಗ್ಯಾಪ್ ಸಿಗ್ತಾರೆ ಅಂದ್ರೆ ಹುಡುಗ ಅಮ್ಮ ತಳಗೆ ಬಿಡೋದು ರೀ.
ಅಂದ್ರೆ ನಿಮಗೆ ಒಳಗಡೆ ಕೈ ಹಾಕ್ಲಿಕ್ಕೆ ಅಥವಾ ನೀವು ಒಳಗಡೆ ಹೋಗ್ಲಿಕ್ಕೆ ಸ್ವಲ್ಪ ಜಾಗ ಮಾಡ್ಕೊಳ್ತೀರಿ.
ಈಗ ಕೈ ಹಾಕಿ ತೊಗೊಂಬಿಡೋದು ರೀ. ಮ್ಯಾಗಡೆ ಈಗ ಹಗ್ಗ ಹಾಕ್ಯಾರ ರೀ, ಹಗ್ಗ ಲೂಸ್ ಮಾಡ್ಕೊಳ್ಳೋದು ನಮ್ಗೆ ಗ್ಯಾಪ್ ಆದ ಬಳಿಕ ಬಡ್ಡೆ ಕೈ ಹಾಕೊಂಡು ಹುಡುಗ ತೊಗೊಂಬಿಡೋದು ರೀ. ಹ್ಞೂ,
ನಿಮ್ಮ ಕೈ ಹಾಕ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗ ಮಾಡ್ಕೊಳ್ತಾ ಇದ್ದೀರಿ.
ನಾವು ಜಾಗ ಮಾಡ್ಕೋತೇವೆ ರೀ. ಒಂದು 6-7 ಇಂಚು ಜಾಗ ಮಾಡ್ಕೋಬೇಕಾರೆ ಹುಡುಗ ಬರೋಟು ಜಾಗ ಮಾಡ್ಕೋಬೇಕು ರೀ. ಹ್ಞೂ,
ಅದು ಎಷ್ಟು ರಂಧ್ರ ಎಷ್ಟದಿರಿ ಈಗ? ರಂಧ್ರ ಎಷ್ಟು?
ಅಂದ್ರೆ 8 ಇಂಚು ಬರ್ತಾರೆ ರೀ ಅದು.
8 ಇಂಚ್ ಅದ ರೀ. ಮಗು ರೀ
ಮಗು ಏನೋ ಒಂದು ಈಗ ಅಂದ್ರೆ 3 ಫುಟ್ ಮ್ಯಾಗ ಐತಿ ರೀ.
3 ಫೂಟ್.
ಹಾಂ, ನಾವು ತೆಳಗೆ ಡೆಪ್ತ್ ಮಾಡ್ಕೊಂಡ್ರೆ ಹುಡುಗ ಮ್ಯಾಗ 3 ಫುಟ್ ಮ್ಯಾಗ ಅದನ್ ರೀ.
ಅಂದ್ರೆ ಮಗುನ ಇಳಿ ಬಿಡ್ತಾರನ್ರಿ ಈಗ ಅಲ್ಲಿಂದ?
ಹಾಂ, ಇಳಿಬೇಕು ರೀ. ಅದು ನಾವು ಜಾಗ ಮಾಡ್ಕೊಂಡಂದ್ರೆ ಹುಡುಗ ಇಳಿತಾರೆ ತೆಳಗೆ. ಇಳಿತಂದ್ರೆ ಅನ್ನೋದು ಹುಡುಗ ಬಿಟ್ಟು ತೊಗೊಂಬಿಡುದು ಹೊರಗೆ. ಹ್ಞೂ,
ಅದ್ರ ಕೆಳಗೆ ಮತ್ತೆ ಮಗುಗೆ ಇನ್ನೂ ಕೆಳಗೆ ಹೋದ್ರೆ ಅದಕ್ಕೆ ಹೆಂಗೆ ವ್ಯವಸ್ಥೆ ಮಾಡ್ಕೊಂಡ್ರಿ?
ಈಗ ತೆಳಗೆ ಹೋಲ್ರಂಗೆ ಇಟ್ಟು ಮಾಡಿ ಬಂದೇವ್ರಿ.
ಏನು ಮಾಡಿ ಬಂದಿರಿ ಅಲ್ಲಿ?
ಈಗ ಹೋಲ್ ಹೊಡೆದಲ್ಲಿ ಒಂದು ರಾಡ್ ಇಟ್ಟು ಬಂದೇವ್ರಿ ನಡ್ಬಾರ್ಕ. ಇಳಿದ್ರು ನಡುವ ರಾಡ್ ಇರ್ತೈತಿ, ಆ ರಾಡಿಗೆ ಬಂದು ತಟ್ಟಿ ಬಿಡ್ತಾರೆ ಹುಡುಗ. ಈಗೇನು ಅದಕ್ಕೆ ಇದು ಆಗೋಲ್ಲ.
ಮುಂದೆ ಹೆಂಗಿರುತ್ತೆ ಕಾರ್ಯಾಚರಣೆ? ಮುಂದೆ ಹೆಂಗಿರುತ್ತೆ ಇನ್ನು?
ಇನ್ನು ಮುಂದೆ ಮಾಡೋದ ಬಳಿಕ ಗೊತ್ತಾಗೋದ್ರಿ. ಇನ್ನು ಇನ್ನು ಹ್ಯಾಂಗೆ ಚಾಲು ಮಾಡೋದ್ ಬಳಿಕ ಮಣ್ಣು ತಕೊಂಡ್ ಬಳಿಕ ಗೊತ್ತಾಗೋದ್ರಿ ಅದು.
ಮತ್ತೆ ನೀವು ಯಾವಾಗ ಕೆಳಗೆ ಹೋಗ್ತೀರಿ?
ಈಗ ಮತ್ತೆ ಒಂದು 5 ಮಿನಿಟ್ ಮಣ್ಣು ತೆಗೆದಾನ ಚಾಲೂನೆ ಮಾಡ್ತೇವ್ರಿ ಮತ್ತೆ.
ಓಕೆ ಪ್ರತಿಭಾ, ನಾವು ಕೂಡ ಕೇಳ್ತಾ ಇದ್ದೀವಿ. ಅವ್ರು ಸ್ಪಷ್ಟವಾದಂಥ ಮಾಹಿತಿಯನ್ನು ನಮಗೆ ಇಲ್ಲಿ ಕೊಟ್ಟರು.
ರೈಟ್,
ಸ್ಪಷ್ಟವಾಗಿ ಏನಂತಂದರೆ, ಈಗ ಅಲ್ಲಿ ಮಣ್ಣು ತೆಗೆಯೋದಕ್ಕೆ ಕಾರಣ ಏನಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಜಾಗ ಬೇಕಾಗತ್ತೆ. ಅಂದರೆ ಮಗುವನ್ನು ಎರಡು ಕೈಯಿಂದ ಅಲ್ಲಿ ಹೊರಗೆ ತೆಗೆದುಕೊಳ್ಬೇಕಾಗತ್ತೆ, ತಗೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಜಾಗ ಬೇಕಾಗತ್ತೆ. ಆ ಜಾಗವನ್ನು ಮಾಡಿಕೊಳ್ಳೋದಕ್ಕೆ ಈಗ ದೊಡ್ಡ ಹಿಟ್ಯಾಚಿಯ ಈ ಸ್ಟೋನ್ ಬ್ರೇಕರ್ನ ಯೂಸ್ ಮಾಡಿಕೊಂಡು ಅಲ್ಲಿ ಏನಂತಂದರೆ ರಂಧ್ರವನ್ನು ಮಾಡ್ಕೊಳ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಒಂದು ರಂಧ್ರವನ್ನು ಮಾಡ್ಕೊಳ್ತಾರೆ. ಆಮೇಲೆ ಮೇಲಿಂದ ಮಗುವನ್ನು ಕೆಳಗೆ ಬಿಡಲಾಗತ್ತೆ. ಮಗುವನ್ನು ಕೆಳಗೆ ಬಿಟ್ಟ ನಂತರ ಮಗುವನ್ನು ಸಲೀಸಾಗಿ ಹೊರಗಡೆ ತೆಗೆದುಕೊಳ್ಬಹುದು. ಸ್ವತಃ ಒಳಗಡೆ ಕಾರ್ಯಾಚರಣೆಯಲ್ಲಿ ಇದ್ದಂಥ ಸಿಬ್ಬಂದಿಯೇ ನಮಗೆ ಈ ಒಂದು ಅಧಿಕೃತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಪ್ರತಿಮಾ.
ಎಸ್ ಎಸ್ ಷಡಕ್ಷರಿ, ಮಗುವಿನ ಅಳು ಕೂಡ ಕೇಳ್ತಾ ಇದೆ ಅಂತ ಅನ್ನುವಂಥದ್ದು ನಿಜಕ್ಕೂ ಬಹಳ ದೊಡ್ಡ ಸಮಾಧಾನ ತರುವಂತ ವಿಚಾರ. ಯಾಕಂದ್ರೆ ಮಗು ಅಲ್ಲಿ ಚಲನವಲನ ಇದೆ, ಉಸಿರಾಡ್ತಾ ಇದೆ, ಅದನ್ನ ಈಗ ಸುರಕ್ಷಿತವಾಗಿ ಹೊರತರಬೇಕಾಗಿದೆ. ಕೊಳವೆ ಬಾವಿಯಲ್ಲಿ ಮಗು ಸಾತ್ವಿಕ್ ಅಳುತ್ತಾ ಇರುವಂತಹ ಶಬ್ದ ಕೇಳ್ತಾ ಇದೆ. ಸಾತ್ವಿಕ್ ಅಳುತ್ತಿರುವ ಸದ್ದನ್ನ ಕೇಳಿದ್ದಾರೆ ರಕ್ಷಣಾ ಸಿಬ್ಬಂದಿ. ಮಗುವಿನ ಅಳು ನಿಜಕ್ಕೂ ಇವರಿಗೆ ಒಂದು ಆಶಾಭಾವವನ್ನು ಮೂಡಿಸಿರುವಂತದ್ದು. ಯಾಕಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಗುವನ್ನ ಹೊರತೆಗೆಯಲಾಗುತ್ತೆ. ಈಗಾಗಲೇ ಬೋರ್ವೆಲ್ ಪಾಯಿಂಟ್ ಸಿಕ್ಕಿದೆ. ಬೋರ್ವೆಲ್ನ ಸುತ್ತಮುತ್ತಲಿನ ಜಾಗವನ್ನ ಅಗದು ಮಗು ಸಿಲುಕಿರುವಂತಹ ಆಳಕ್ಕಿಂತ ಇನ್ನೂ ಕೆಳಕ್ಕೆ 20 ಅಡಿ ಆಳಕ್ಕೆ ಕೊರ್ಕೊಂಡಿದ್ದಾರೆ. ಈಗ ಬೋರ್ವೆಲ್ ಪಾಯಿಂಟ್ ಏನು ಸಿಕ್ಕಿದೆ ಅದನ್ನ ಅಡ್ಡಲಾಗಿ ಕೊರೆಯಲಾಗತ್ತೆ. ಕೊರೆದು ನಂತರ ಅಲ್ಲಿಂದ ಮಗುವನ್ನ ತಲೆಯ ಮೂಲಕ ಕೆಳಕ್ಕೆ ಎಳೆಯಲಾಗತ್ತೆ. ಆ ಮೂಲಕ ಮಗುವನ್ನ ಸುರಕ್ಷಿತವಾಗಿ ಹೊರತರುವಂತಹ ಕಾರ್ಯ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ.
ಆಪರೇಷನ್ ಸಾತ್ವಿಕ್ ಕೊನೆ ಹಂತದಲ್ಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಗುವನ್ನ ಹೊರತೆಗೆಯುವ ಸಾಧ್ಯತೆ ಇದೆ. ಈಗಷ್ಟೇ ರಕ್ಷಣಾ ಸಿಬ್ಬಂದಿ Asianet Suvarna News ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳ್ತಾರೆ, ಮಗು ಅಳುವ ಶಬ್ದ ಕೇಳಿಸ್ತಾ ಇದೆ. ದೊಡ್ಡ ಸಮಾಧಾನದ ವಿಷಯ ಇದು.
ಒಳಗೆ ಮಾತಾಡ್ತೀನಿ.
ಮಗು ಅಳ್ತಾ ಇದೆ, ಎಲ್ರಿಗೂ ಕೂಡ ಸಮಾಧಾನ ತರುವಂತಹ ಸಂಗತಿ, ಖುಷಿಯ ವಿಚಾರ. ಮಗು ಅಳ್ತಾ ಇದೆ ಅನ್ನುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರ ತೆಗಿತಾರೆ ಸಿಬ್ಬಂದಿ. ಅಂತಿಮ ಹಂತದ ಕಾರ್ಯಾಚರಣೆಯಲ್ಲಿ ನಡೀತಾ ಇದೆ. 16 ಗಂಟೆ ಆಯ್ತು ಈ ಕಾರ್ಯಾಚರಣೆ ಆರಂಭ ಆಗಿ. ನಿನ್ನೆ ಸಂಜೆಯಿಂದಲೂ ಕೂಡ ಮಗು ಬಿದ್ದ ತಕ್ಷಣ ಮಾಹಿತಿ ತಿಳಿದಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿ ಇರ್ಬೋದು, NDRF, SDRF ತಂಡ ಎಲ್ಲರೂ ಕೂಡ ದೌಡಾಯಿಸಿ ಬಂದ್ರು. ರಾತ್ರಿ ಇಡೀ ಕಾರ್ಯಾಚರಣೆ ಮಾಡಿದ್ರು. ಮತ್ತೊಂದ್ ಕಡೆ ನಾವು ನೋಡ್ತಾ ಇದ್ದೀವಿ, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಕೂಡ ಸ್ಥಳದಲ್ಲೇ ಇದ್ದಾರೆ. ಮಗು ಬದುಕಿ ಬರ್ಲಿ ಅಂತ ಇಡೀ ಕರುನಾಡೆ ಪ್ರಾರ್ಥಿಸ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ vijayapura ಪ್ರತಿನಿಧಿ ಷಡಕ್ಷರಿ ಇದೀಗ ಆ ಸ್ಥಳದಿಂದಲೇ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರತಿ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ದಾರೆ. ಷಡಕ್ಷರಿ, ನಾವು ಗಮನಿಸ್ತಾ ಇದೀವಿ, ಒಂದು ಕಡೆ ಕಾರ್ಯಾಚರಣೆ ಕ್ಷಿಪ್ರ ಗತಿಯಲ್ಲಿ ಸಾಗ್ತಾ ಇರುವಂತದ್ದು, ಮತ್ತೊಂದ್ ಕಡೆ ಆ ಮಗು ಹುಷಾರಾಗಿ ಬರ್ಲಿ, ಬದುಕು ಬರ್ಲಿ ಅಂತ ಇಡೀ ಕರುನಾಡು ಪ್ರಾರ್ಥಿಸ್ತಾ ಇದೆ. ತಮ್ಮ ಹಿಂದೆಯೂ ಕೂಡ ನಾವು ನೋಡ್ತಾ ಇದೀವಿ, ಸಾಕಷ್ಟು ಜನ ಇದ್ದಾರೆ ಗ್ರಾಮಸ್ಥರು. ಸದ್ಯದ ಅಲ್ಲಿನ ಚಿತ್ರಣ ವಿವರಿಸ್ತಾ ಹೋಗೋದಾದ್ರೆ.
ಎಸ್ ಪ್ರತಿಮಾ, ಕಾರ್ಯಾಚರಣೆಯನ್ನು ಮೊದಲು ತೋರಿಸ್ತೀನಿ, ಆಮೇಲೆ ಜನರ ಮಾತಾಡಿಸ್ಬಿಡ್ತೀನಿ. ನಾನು ಎಡಭಾಗದಲ್ಲಿ ನೋಡ್ಬೋದು, ಈಗಾಗಲೇ ಏನಿದೆ ಒಳಗಡೆ ಏನು ಸಾಕಷ್ಟು ಕಲ್ಲುಗಳು ಬಿದ್ದಿದ್ವು. ಆ ಕಲ್ಲುಗಳನ್ನು ತೆಗೆದು ಈಗ ಈ ಕಡೆ ಹೊರಗೆ ತೆರವು ಮಾಡೋದಕ್ಕಾಗಿ ಹಿಟ್ಯಾಚಿ ಮೂಲಕ ಕಾರ್ಯಾಚರಣೆ ನಡೀತಾ ಇದೆ. ಆ ಕಲ್ಲುಗಳೆಲ್ಲವನ್ನು ಕೂಡ ತೆರವು ಮಾಡಿದ ಬಳಿಕ ಅಲ್ಲಿ ಏನಂತಂದರೆ, ಆಗಲೇ ನಮಗೆ ಒಬ್ಬರು ಸಿಬ್ಬಂದಿ ಹೇಳಿದ ರೀತಿಯಲ್ಲಿ ಅಲ್ಲೊಂದು ದೊಡ್ಡದಾದಂಥ ರಂಧ್ರವನ್ನು ಮಾಡ್ಕೊಳ್ತಾರೆ. ಎರಡು ಕೈಗಳು ಒಳಗಡೆ ಹೋಗಬೇಕು, ಮಗುವನ್ನು ಹೊರಗಡೆ ತರಬೇಕು, ಆ ರೀತಿಯಲ್ಲಿ ಒಂದು ರಂಧ್ರವನ್ನು ಮಾಡ್ಕೊಳ್ತಾರೆ. ಅಂದರೆ ಮಾಡಿಕೊಳ್ಳುವ ಮುನ್ನ ಏನಂತಂದರೆ, ಈ ಅಲ್ಲಿ ಒಳಗಿರ್ತಕ್ಕಂಥ ಎಲ್ಲ ಕಲ್ಲು ಮತ್ತು ವೇಸ್ಟ್ ಏನಿತ್ತು, ಮಣ್ಣು ಏನಿತ್ತು, ಅದನ್ನು ಹೊರಗೆ ತೆಗೆದುಕೊಳ್ಳುವ ಕಾರ್ಯಾಚರಣೆ ಆಗ್ತಾ ಇದೆ. ಈ ಇಡೀ ಕಾರ್ಯಾಚರಣೆಯನ್ನು ನೋಡೋದಕ್ಕಾಗಿ ಸಾಗರೋಪಾದಿಯಲ್ಲಿ ಇಲ್ಲಿ ಜನ ಬಂದಿದ್ದಾರೆ. ಪ್ರತಿಮಾ ಅವ್ರನ್ನೂ ಸಹ ನಾನು ಇಲ್ಲಿ ಮಾತನಾಡಿಸ್ತೀನಿ, ಇಲ್ಲಿ ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸಾಕಷ್ಟು ಏನಂತಂದರೆ ಜನ ಸಹ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ, ದೇವರಲ್ಲೂ ಸಹ ಮೊರೆಯನ್ನು ಇಡ್ತಾ ಇದ್ದಾರೆ.
ಸಾತ್ವಿಕ್ನನ್ನ ಬದುಕಿಸಿಕೊಡು ದೇವರೇ ಅಂತ ಹೇಳಿ, ತಾಯಿಯ ಮಡಿಲಿಗೆ ಸಾತ್ವಿಕ್ನನ್ನ ವಾಪಸ್ ಕಳಿಸು ದೇವರೇ ಅಂತೇಳಿ ಬೇಡ್ಕೊಳ್ತಾ ಇದ್ದಾರೆ. ಲಚ್ಚಾಣದಲ್ಲಿ ಒಂದು ಪ್ರಸಿದ್ಧ ದೇವರಿದೆ, ಅಲ್ಲಿ ಸಹ ಏನಂತಾರೆ ಆ ದೇವಸ್ಥಾನಕ್ಕೆ ತೆರಳಿ ಸಹ ಜನ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಈಗ ಜನರನ್ನೇ ಮಾತಾಡಿಸ್ತೀನಿ. ಏನ್ ಬೇಡ್ಕೊಳ್ತೀರಿ ದೇವ್ರ ಹತ್ರ ನೀವು?
ಉಳಿದು ಬರಲಿಪ್ಪ ಪಾರ ಹುಡುಗ ಉಳಿದು ಬಂದ್ರೆ ಚಂದ ಆತಪ್ಪ, ಚಲೋ ಆತ ರೀ.
ಎಷ್ಟೊತ್ತಿಂದ ನಿಂತೀರಿ ನೀವು ಇಲ್ಲಿ?
ಮುಂಜಾನೆ 6ಕ್ಕೆ ಬಂದೇವ್ರಿ, 6ಕ್ಕೆ ಬಂದಿರಿ. ಆಯ್ತು.
ಪ್ರತಿಮಾ, ಇನ್ನಷ್ಟು ಜನರನ್ನ ಮಾತನಾಡಿಸ್ತೀನಿ. ಇಲ್ಲಿ ಸಾಕಷ್ಟು ಜನ ಹಳ್ಳಿಯಿಂದ ಬಂದಿದ್ದಾರೆ. ಇಲ್ಲಿ ಏನಂತಂದ್ರೆ ಅವರು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಸಾತ್ವಿಕ್ ವಾಪಸ್ ಬದುಕಿ ಬರಬೇಕು ಅಂತೇಳಿ. ಪೊಲೀಸರು ಎಷ್ಟೇ ಹೊಡೆದು ಹೊರಗೆ ಹಾಕಿದ್ರು ಸಹ ಮತ್ತೆ ಮತ್ತೆ ಅವರು ವಾಪಸ್ ಬರ್ತಾ ಇದ್ದಾರೆ. ಸಾಕಷ್ಟು ಜನ ನೋಡ್ತಾ ಇದೀವಿ, ಲಚ್ಚಾನ ಆಗಿರ್ಬೋದು, ಸುತ್ತಮುತ್ತಲ ಗ್ರಾಮಗಳಿಂದ ಆಗಿರ್ಬೋದು, ಇಂಡಿ ತಾಲೂಕಿನ ಹಲವಾರು ಗ್ರಾಮಗಳಿಂದ ಇಲ್ಲಿ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಮಾತನಾಡಿಸ್ತೀನಿ ಅವ್ರನ್ನ. ಇಲ್ಲಿ ಬಂದಿದ್ದೀರಿ, ಏನು ಬೇಡ್ಕೊಳ್ತೀರಿ ದೇವ್ರ ಹತ್ರ?
ನಾವು ಬದುಕಲಿ ಕೂಸು ಅಂತೇಳಿ ಬೇಡ್ಕೊಳತ್ತಿದ್ದೇವೆ ರೀ. ಸಿದ್ಧಲಿಂಗ ಮುತ್ಯ.
ಯಾವಾಗಿಂದ ಇಲ್ಲಿದ್ದೀರಿ?
ಈಗ ಬಂದೇವ್ರಿ ಸರ್, ಈಗ ಬಂದೇವ್ರಿ. ಬೆಳಗ್ಗೆ ನಮ್ಗೆ ಗೊತ್ತಾಯಿತು, ಬಂದೇವ್ರಿ.
ಮಗು ಚೆನ್ನಾಗಿ ಉಳಿದು ಬರಬೇಕು. ಲಚ್ಚಣ್ಣ ಸಿದ್ಲಿ ಮುತ್ತಿನ ಪುಣ್ಯ ಐತಿ, ತಾಯಿ ತಂದೆಗೂ ಪುಣ್ಯ ಐತಿ, ಉಳಿದು ಬರ್ಬೇಕು ಇಷ್ಟೇ ನಮ್ಮದು.
ಮತ್ತೆ ಏನು ಬೇಡ್ಕೊತೀರಿ? ಏನು ಕೇಳ್ಕೋದ್ರಿ? ಜಿಲ್ಲಾಡಳಿತ ಕೇಳ್ಕೊಳ್ಳೋದ್ರೆ, ಅಧಿಕಾರಿಗಳಿಗೆ ಜಿಲ್ಲಾಡಳಿತ ಕೇಳ್ಕೊಳ್ಳೋದ್ರೆ ಏನು ಕೇಳ್ಕೊತೀರಿ?
ಹಾಂ
ಅವರು ಸಹ ಕಳೆದ 15 ಗಂಟೆಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾರೆ, ಮಗುವನ್ನು ಸುರಕ್ಷಿತವಾಗಿ ಜೀವಂತವಾಗಿ ವಾಪಸ್ ತರಬೇಕು ಅಂತ.
ಹಾಂ ವಾಪಸ್ ತರಬೇಕು ಜೀವಂತವಾಗಿ ಸರ್ಕಾರಿಗೆ ಅನ್ನು ಕೈ ಮುಗಿದು ಬೇಡ್ಕೊತೀವಿ.
ಸರ್ ಹೇಳ್ರಿ, ಕಾಕಾರ ಹೇಳ್ರಿ, ಹೆಂಗಣ್ಣ ಸರ್ ಇಲ್ಲಿ ಬಂದಿರಿ, ಕಾರ್ಯಾಚರಣೆ ನೋಡಕತ್ತೀರಿ?
ಸಿದ್ಧಲಿಂಗ ಮುತ್ಯನ ಆಶೀರ್ವಾದದಿಂದ ಹುಡುಗ ಜೀವಂತಾಗಿ ಬರಬೇಕಂದು ನಮ್ಮ ಇಚ್ಛೆ. ಅಷ್ಟೇ ಅಷ್ಟೇ ಸರ್.
ಏನು ಸರ್?
ಈ ಕಾರ್ಯಾಚರಣೆ ನಡೀತಾ ಇದೆ, ಮಗು ಬದುಕಲಿ ಸಾಕಷ್ಟು ಜನ ಏನಂತಂದ್ರೆ ಒಂದು ಪೂಜೆ ಸಲ್ಲಿಸಕತ್ತಾರ, ದೇವ್ರಿಗೆ ಬೇಡ್ಕೊಳಕತ್ತಾರ.
ಏ ಬಲ್ರಿ, ಬದುಕಿ ಬಲ್ರಿ ಹುಡುಗ, ನಮಗೆ ಒಳ್ಳೆಯದು, ಚಲೋ ಒಳ್ಳೆಯ ಹುಡುಗ ಅದ.
ಎಸ್, ಈಗ ನಾವು ಕಾರ್ಯಾಚರಣೆ ಹೋಗೋಣ. ಮತ್ತೆ ಅಲ್ಲಿ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೀತಾ ಇದೆ ಅನ್ನೋದನ್ನು ನೋಡೋದಾದ್ರೆ, ಹಿಟಾಚಿಯ ಮೂಲಕ ಈಗಾಗಲೇ ಏನಂತಾರೆ, ಹಿಟಾಚಿಯ ಮೂಲಕ ಒಳಗೆ ಬಿದ್ದಂಥ ಕಲ್ಲುಗಳನ್ನು ಈಗಾಗಲೇ ಆ ಕಲ್ಲುಗಳನ್ನೇನು ಬ್ರೇಕ್ ಮಾಡಿದರು. ಆ ಬ್ರೇಕ್ ಮಾಡಿದಂಥ ಕಲ್ಲುಗಳು ಒಂದಿಷ್ಟು ಕಲ್ಲು ಅಲ್ಲೇ ಉಳಿದಿದ್ವು, ಮತ್ತೊಂದು ಕಡೆಗೆ ಅಲ್ಲೇ ಮಣ್ಣು ಕೂಡ ಬಿದ್ದಿತ್ತು. ಅವನ್ನು ಈಗ ತೆರವು ಮಾಡ್ತಕ್ಕಂಥ ಕಾರ್ಯಾಚರಣೆ ಇಲ್ಲಿ ಮುಂದುವರೆದಿರುವಂಥದ್ದು ನಾವು ಕೂಡ ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಇಲ್ಲಿ ಕಾರ್ಯಾಚರಣೆ ನಡೀತಾ ಇದೆ ಅನ್ನುವಂಥದ್ದನ್ನು. ಈಗ ಏನಂತಂದರೆ ಈ ಅಲ್ಲಿ ಒಳಗೆ ಇದ್ದಂಥ ಕಲ್ಲು ಮಣ್ಣು ಎಲ್ಲವನ್ನು ಕೂಡ ಈಗ ತೆರವು ಮಾಡಿದ್ದಾರೆ. ಆ ತೆರವು ಮಾಡಿ ಮೇಲೆ ಹಾಕುವಂಥ ಕೆಲಸ ಮಾಡಿದ್ದಾರೆ. ಈಗ ಏನಂತಂದರೆ ಇನ್ನೊಂದು ಇಲ್ಲಿ ನಾವು ನೋಡ್ಬೋದು, ಸ್ಟೋನ್ ಬ್ರೇಕರ್ ಬರ್ತಾ ಇದೆ. ಆ ಸ್ಟೋನ್ ಬ್ರೇಕರ್ ಮೂಲಕ ಇಲ್ಲಿ ಏನಂತಂದರೆ ಕಲ್ಲುಗಳನ್ನು ಪುಡಿ ಮಾಡ್ತಾರೆ, ಅಂದರೆ ಕಲ್ಲುಗಳನ್ನು ಒಡಿತಾರೆ. ಅಲ್ಲಿ ಒಡೆದು ಒಂದಿಷ್ಟು ಜಾಗವನ್ನು ಮಾಡ್ಕೊಳ್ತಾರೆ.
ಜಾಗವನ್ನು ಮಾಡಿಕೊಂಡ ನಂತರ ಮತ್ತೆ ಇಲ್ಲಿ ಏನಂತಂದರೆ ರಕ್ಷಣಾ ಸಿಬ್ಬಂದಿಯಲ್ಲಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ ನಂತರ ಏನಂತಂದರೆ ಮತ್ತೆ ಈಗ ರಕ್ಷಣಾ ಕಾರ್ಯಾಚರಣೆ ಶುರುವಾಗುತ್ತೆ. ಅದರಲ್ಲೂ ಸಹ ಈಗ ಅಲ್ಲಿ ಏನು ರಂಧ್ರವನ್ನು ಮೊದಲೇ ಕೊರೆದಿದ್ರು, ಅಲ್ಲಿ ಏನಂತಂದರೆ ತಲೆದಿಂಬನ್ನು ಇಟ್ಟು ಅದನ್ನು ರಂಧ್ರವನ್ನು ಪ್ಯಾಕ್ ಮಾಡಿದ್ದಾರೆ. ಯಾಕಂದರೆ ಇದು ಈ ಡಿಗ್ಗಿಂಗ್ ಕಾರ್ಯ ಏನಾಗ್ತಾ ಇದೆ, ಮತ್ತೊಂದು ಕಡೆಗೆ ಇದೇನೋ ಸ್ಟೋನ್ ಬ್ರೇಕ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ವೈಬ್ರೇಷನ್ ಉಂಟಾಗುತ್ತೆ, ಮೇಲಿನ ಮಣ್ಣು ಕುಸಿದು ಕೆಳಗೆ ಬೀಳ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಹೀಗೆ ಆ ಮಣ್ಣು ಯಾವುದೇ ಕಾರಣಕ್ಕೂ ಕೂಡ ರಂಧ್ರಕ್ಕೆ ಸೇರಬಾರ್ದು ಅನ್ನೋ ಕಾರಣಕ್ಕಾಗಿ ಆ ರಂಧ್ರವನ್ನು ಈಗಾಗಲೇ ಭದ್ರವಾಗಿ ಮುಚ್ಚಿದ್ದಾರೆ. ಒಂದು ತಲೆದಿಂಬನ್ನು ಇಟ್ಟು ಅಲ್ಲಿ ಬಟ್ಟೆಯನ್ನು ಇಟ್ಟು ಒಂದಿಷ್ಟು ಪ್ಲಾಸ್ಟಿಕ್ಕನ್ನು ಹೊದಿಸಿ ಅದನ್ನು ರಂಧ್ರವನ್ನು ಪ್ಯಾಕ್ ಮಾಡಿದ್ದಾರೆ. ಅದರ ಬದಿಗೆ ಏನಂತಂದರೆ ಸ್ವಲ್ಪ ಅಲ್ಲಿ ಒಂದಿಷ್ಟು ಸಿಬ್ಬಂದಿಗಳು, ಹೆಚ್ಚಿನ ಸಿಬ್ಬಂದಿಗಳು ನಿಲ್ಲೋದಕ್ಕಾಗಿ ಮತ್ತು ವೈದ್ಯಕೀಯ ಸಿಬ್ಬಂದಿಗಳು ಬೇಕಾಗ್ತಾರೆ. ಮಗುವನ್ನು ಹೊರಗೆ ತೆಗೆದ ತಕ್ಷಣ ಅದಕ್ಕೆ ಫಸ್ಟ್ ಆ್ಯಡ್ ಮಾಡಬೇಕಾಗತ್ತೆ, ಪ್ರಥಮ ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಸಹ ಏನಂತಂದರೆ ವೈದ್ಯಕೀಯ ಸಿಬ್ಬಂದಿಗಳನ್ನು ಸಹ ಬಹುಶಃ ಕೆಳಗೆ ಕರೆದುಕೊಂಡು ಹೋಗಬಹುದು. ಹೀಗಾಗಿ ಏನಂತಂದರೆ ಅಲ್ಲಿ ಏನಂತಂದರೆ ಸದ್ಯಕ್ಕೆ ಈ ರೀತಿಯಾಗಿ ಒಂದಷ್ಟು ಜಾಗವನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಮಾನಿಟರಲ್ಲಿ ಮಗುವಿನ ಚಲನವಲನಗಳನ್ನ ಇನ್ನೊಂದು ಕಡೆಗೆ ಅಧಿಕಾರಿಗಳು ಸಹ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ vijayapura ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ದಾರೆ, ಮತ್ತೊಂದು ಕಡೆ ಜಿಲ್ಲಾಧಿಕಾರಿಗಳಿದ್ದಾರೆ. ಶಾಸಕ ಯಶವಂತರಾವ್ ರಾಯಗೌಡ ಪಾಟೀಲ್ ಅವರು ಸಹ ಇಲ್ಲೇ ಸ್ಥಳದಲ್ಲೇ ಇದ್ದಾರೆ. ಅವರು ಸಹ ಅಂತಿಮ ಹಂತದ ಕಾರ್ಯಾಚರಣೆ ಹೇಗೆ ನಡೆಯುತ್ತೆ ಅನ್ನೋದನ್ನು ಅವರು ಸಹ ಸಾಕಷ್ಟು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಪ್ರತಿಮಾ.
ಎಸ್ ಷಡಕ್ಷರಿ, ಹಾಗೆ ಸಂಪರ್ಕದಲ್ಲಿರಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಮುಂದಿನ ಹಂತದಲ್ಲಿ ನಾನು ಪಡಿತೀನಿ. ನಿಜಕ್ಕೂ ಅಂತಿಮ ಹಂತಕ್ಕೆ ತಲುಪಿದೆ ಆಪರೇಷನ್ ಸಾತ್ವಿಕ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಗುವನ್ನ ಹೊರತೆಗೆಯುವ ಸಾಧ್ಯತೆ ಇದೆ. ಸದ್ಯದ ಮಾಹಿತಿ ಏನು ಅಂತಂದ್ರೆ, ಸಮಾಧಾನದ ವಿಷಯ ಏನು ಅಂತಂದ್ರೆ, ಮಗು ಅಳುತ್ತಾ ಇರುವ ಶಬ್ದ ನಮಗೆ ಕೇಳಿಸಿದೆ ಅಂತ ರಕ್ಷಣಾ ಸಿಬ್ಬಂದಿ ಹೇಳಿದ್ದಾರೆ. Asianet Suvarna News ಜೊತೆ ಮಾತನಾಡಿದಂತಹ ರಕ್ಷಣಾ ಸಿಬ್ಬಂದಿ ಏನ್ ಹೇಳಿದ್ರು ಅನ್ನೋದನ್ನ ಕೇಳಿ.
ಹೋಲ್ ಬಿದ್ದೈತಿ, ಇನ್ನೊಂದು 6-7 ಇಂಚ್ ಹೋಗ್ಬೇಕು ಅಲ್ಲಿ. 7 ಇಂಚ್ ಹೋಗಿಂದ ಹುಡುಗಂದು ಅಳು ಸಪ್ಪಳು ಬರತ್ತವ್ರಿ ಅಲ್ಲಿ ಈಗ.
ಅಳ್ತಾ ಇದೆ ಮಗು.
ಹಾಂ, ಬರ್ತದ್ರಿ, ಅಳು ಸಪ್ಪಳು ಬರ್ತದೆ. ಅದಕ್ಕೆ ಮಣ್ಣು ತಕೊಂಡ್ರಂದ್ರೆ ಇನ್ನೊಂದು ಸ್ವಲ್ಪ ಹೊಡ್ಕೋತ ಹೋಗ್ಬೇಕ್ರಿ ತಳಗ. ಹೊಡ್ಕೋತ ಹೋದಂದ್ರೆ ಗ್ಯಾಪ್ ಸಿಕ್ಬಿಡ್ತದೆ ನಮಗೆ.
ಹಾಂ ರೀ, ಹೆಂಗೆ ಮಾಡಿದ್ರಿ ಅದು?
ಅದು ಡ್ರಿಲ್ ಹೊಡೆದೇವಲ್ರಿ, ಈಗ ನಮ್ಮ ಬ್ಲಾಸ್ಟಿಂಗ್ ಡ್ರಿಲ್ ಬರ್ತದೆ ರೀ, ಅದರಲ್ಲೇ ಡ್ರಿಲ್ ವರ್ಕದಿಂದ ಇದು ಮಾಡ್ಕೊಂಡೇವ್ರಿ ನಾವು, ಹೋಲ್ ಮಾಡ್ಕೊಂಡೆವು ಸಿಗ್ಲಾರ ಬಟ್ಟಾಕ. ಅದು ಮಾಡ್ಕೊಂಡ್ ಬಳಿಕ ಸಿಕ್ಕೈತಿ ರೀ ಈಗ.
ಏನು ಸಿಕ್ತು
ಅಂದ್ರೆ ಬೋರ್ ಪಾಯಿಂಟ್ ಸಿಕ್ಕೈತಿ ನಮ್ಗೆ ಎಲ್ಲೈತೆ ಅನ್ನೋದು. ಆ ಪಾಯಿಂಟ್ ಸಿಕ್ಕ ಬಳಿಕ ಈಗ ನಾವು ಮುಂದಕ್ಕೆ ಇದು ಮಾಡ್ಬೇಕು.
ಏನು ಸೌಂಡ್ ಬರ್ತೈತಿ?
ಹುಡುಗಂದು ಅಳು ಸೌಂಡ್ ಬರ್ತೈತಿ ರೀ ಅಲ್ಲಿ, ಅಳು ಸೌಂಡ್ ಬರ್ಲಾಕತ್ತದ ಅಲ್ಲಿ.
ಈಗ ಮುಂದೆ ಮುಂದೆ ಹೆಂಗಿರುತ್ತೆ ಈಗ ಮುಂದಿನ ಕಾರ್ಯಾಚರಣೆ ಹೆಂಗಿರುತ್ತೆ?
ಈಗ ಮುಂದಿನ ಆಯ್ತು ರೀ, ಇದೊಂದು ಬ್ರೇಕರ್ ಹೊಡೆದು ಒಂದು ಡೌನ್ ಮಾಡ್ಕೊಂಡ್ರಂದ್ರೆ ನಮ್ಗೆ ಹೊಡ್ಯಾಕೆ ಅನುಕೂಲ ಬರ್ತಾರೆ ಅಲ್ಲಿ. ಇನ್ನೊಂದು 2 ಫುಟ್ ಹೋಯ್ತಂದ್ರೆ ಈಗ ಬರೋಬ್ಬರಿ ಹೋಲಿಗೆ ನಮಗೆ ಮ್ಯಾಚ್ ಆಗಿಬಿಡ್ತಾರೆ ರೀ.
ಈಗೇನು ಬೋರ್ ಪಾಯಿಂಟ್ ಸಿಕ್ಕೋದಿಲ್ಲ, ಅಗಲವಾಗಿ ಕೊರಿತಾರೆ, ಹೆಂಗೆ ಮಾಡ್ತಾರೆ ಈಗ?
ಬೋರ್ ಪಾಯಿಂಟ್ ಸಿಕ್ಕೈತಿ ರೀ ಆಲ್ರೆಡಿ. ಸಿಕ್ಕ ಬಳಿಕ ಈಗ ನಾವು ಬ್ರೇಕಿಂಗ್ ಮಾಡ್ಬೇಕ್ರಿ ಅಲ್ಲಿ. ಅದು ಹೊಡೆದ ಬಳಿಕ ಏನಾರ ಗ್ಯಾಪ್ ಸಿಗ್ತಾರೆ, ನಮ್ಮ ಹುಡುಗ ಅಮ್ಮ ತಳಗೆ ಬಿಡೋದು ರೀ. ಮ್ಯಾಗಡೆ ಈಗ ಹಗ್ಗ ಹಾಕ್ಯಾರ ರೀ, ಹಗ್ಗ ಲೂಸ್ ಮಾಡ್ಕೊಳ್ಳೋದು ನಮ್ಗೆ ಗ್ಯಾಪ್ ಆದ ಬಳಿಕ ಬಡ್ಡ ಕೈ ಹಾಕೊಂಡು ಹುಡುಗ ತೊಗೊಂಡ್ಬಿಡೋದು ರೀ.
ನಿಮ್ಮ ಕೈ ಹಾಕ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗ ಮಾಡ್ಕೊಳ್ತಾ ಇದ್ದೀರಿ.
ನಾವು ಜಾಗ ಮಾಡ್ಕೋತೇವೆ ರೀ, ಒಂದು 6-7 ಇಂಚು ಜಾಗ ಮಾಡ್ಕೋಬೇಕ್ರಿ, ಹುಡುಗ ಬರೋಟು ಜಾಗ ಮಾಡ್ಕೋಬೇಕ್ರಿ.
ಅದು ಎಷ್ಟು ರಂಧ್ರ ಎಷ್ಟದ ಈಗ? ರಂಧ್ರ ಎಷ್ಟು
ಅಂತ 8 ಇಂಚು ಬರ್ತಾವೆ ರೀ ಅದು.
ಮಗು?
ಮಗುವಿನ ಒಂದು ಈಗ ಅಂದ್ರೆ ಮೂರು ಫೂಟ್ ಮ್ಯಾಗ ಐತ್ರಿ. ಹಾಂ, ನಾವು ತೆಳಗೆ ಡೆಪ್ತ್ ಮಾಡ್ಕೊಂಡ್ರೆ ಹುಡುಗ ಮ್ಯಾಗ 3 ಫೂಟ್ ಮ್ಯಾಗ ಅದನ್ರಿ.
ಅಂದ್ರೆ ಮಗುನ ಇಳಿ ಬಿಡ್ತಾರನ್ರಿ ಅಲ್ಲಿ?
ಹಾಂ, ಇಳಿಬೇಕ್ರಿ. ಅದು ನಾವು ಜಾಗ ಮಾಡ್ಕೊಂಡ್ರೆ ಹುಡುಗ ಇಳಿತಾರೆ ತೆಳಗೆ. ಇಳಿತಂದ್ರೆ ಅನ್ನೋದು ಹುಡುಗ ಬಿಟ್ಟು ತೊಗೊಂಬಿಡುದು ಹೊರಗೆ. ಹ್ಞೂ.
ಅದ್ರ ಕೆಳಗೆ ಮತ್ತೆ ಮಗುಗೆ ಇನ್ನೂ ಕೆಳಗೆ ಹೋದ್ರೆ ಅದಕ್ಕೆ ಹೆಂಗೆ ವ್ಯವಸ್ಥೆ ಮಾಡ್ಕೊಂಡ್ರಿ?
ಈಗ ತೆಳಗೆ ಹೋಲ್ರಂಗೆ ಇಟ್ಟು ಮಾಡಿ ಬಂದೇವ್ರಿ.
ಏನು ಮಾಡಿ ಬಂದಿರಿ ಅಲ್ಲಿ?
ಈಗ ಹೋಲ್ ಹೊಡೆದು ಅಲ್ಲಿ ಒಂದು ರಾಡ್ ಇಟ್ಟು ಬಂದೇವ್ರಿ ನಡ್ಬಾರಕ. ಇಳಿದ್ರು ನಡು ರಾಡ್ ಇರ್ತೈತಿ, ಆ ರಾಡಿಗೆ ಬಂದು ತಟ್ಟಿ ಬಿಡ್ತಾರೆ ಹುಡುಗ. ಈಗೇನು ಅದಕ್ಕೆ ಇದು ಆಗೋಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.